ಹಾಂ ಗೋವಿಂದಣ್ಣ ನಮಸ್ಕಾರ.
ನಮಸ್ತೆ ಕಾರಣ.
ಇದು ಲಾಸ್ಟ್ ಟೈಮ್ ನಾವು ಬಂದಾಗ ದೇವಸ್ಥಾನಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರಿ, ದೇವಸ್ಥಾನ ಕಟ್ಟಬೇಕು ಅಂತ.
ಹೌದಣ್ಣ.
ಸೊ ಈಗ ಒಂದು ಲೆಕ್ಕಕ್ಕೆ ದೇವಸ್ಥಾನ ಶುರು ಮಾಡಿದ್ದೀರಾ, ಕೆಲಸ ನಡೀತಾ ಐತೆ.
ಹಾಂ,
ಸೊ ಈಗ ಏನೆಲ್ಲ ಕೆಲಸಗಳು ನಡೀತೈತೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ.
ಶಿಲೆ ಆಗಿದೆ ಅಣ್ಣ, ಎಲ್ಲ ಒಳಗಡೆ ಕಲ್ಲು ಎಲ್ಲ ಆಗಿದೆ.
ಹಾಂ
ಇನ್ನು ಏನಾದ್ರು ಅಮ್ಮನವರು ಪ್ರತಿಷ್ಠಾಪನೆ ಮಾಡಬೇಕು.
ಹಾಂ
ಇನ್ನು ಡೋರು ಎಲ್ಲ ರೆಡಿ ಇದೆ ಎಲ್ಲ. ಇನ್ನು ಈ ಮುಂದಕ್ಕೆ ಸ್ವಲ್ಪ ಸೀಟ್ ಹಾಕಿ ಇದು ಎಲ್ಲ ಪ್ಲಾಸ್ಟಿಂಗ್ ನಡೆಸಿ ಬಂದ ಜನಕ್ಕೆ ಏನೈತೆ ಪೂಜೆ ಕಾರ್ಯಕ್ರಮ ಎಲ್ಲ ಇಲ್ಲಿ ಕುಂತ್ಕೊಂಡು ಮಾಡಂಗೆ, ಕುಂತ್ಕೊಳಕ್ಕೆ ವ್ಯವಸ್ಥೆ.
ಹಾಂ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆ. ಹ್ಞೂ ಹ್ಞೂ
ಒಂದು ಇದನ್ನೆಲ್ಲ ಶೆಡ್ ತೆಗೆದು ಬಿಡ್ತೀವಿ.
ಅಲ್ಲಿ ಮುಂದೆ ಇರೋದಾ?
ಇವೆಲ್ಲ ಶೆಡ್ ತೆಗೆದ್ಬಿಟ್ಟು
ಹಾಂ, ಈ ಗುಡಿಸಲುಗಳು ತೆಗಿತೀರಾ?
ತೆಗೆದ್ಬಿಟ್ಟು ನಾವು ಒಂದು ಸ್ವಲ್ಪ ಸೈಡಲ್ಲಿ ಇರ್ತೀವಿ.
ಹಾಂ, ನಿಮಗೊಂದು ಇಲ್ಲಿ ಚಿಕ್ಕದಾಗಿ ಒಂದು ಜಾಗ ನಿಮಗೆ.
ಹಾಂ, ಬೇರೆ ಕಡೆ ನಾವು ಜಾಗ ಆಗುತ್ತೆ. ಫಸ್ಟು ಅಮ್ಮನವ್ರನ್ನ ಸ್ಥಾಪನೆ ಮಾಡೋಕು ಅಂತಕ್ಕೋಸ್ಕರ.
ಹಾಂ
ಈಗ ಅಮ್ಮನವ್ರನ್ನ ಸ್ಥಾಪನೆ ಆಗಲಿಲ್ಲ ಅಂದರೆ ನಾವಿಲ್ಲಿ ಇದನ್ನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಅವನ್ ಕೀಳೋ ಕಿತ್ತರೆ ಅಮ್ಮನ ಎಲ್ಲೇ ಇಡೋಕ್ಕಾಗಲ್ಲ.
ಓ, ಇವಾಗ ತಕ್ಷಣಕ್ಕೆ ಪೂಜೆಗೋಸ್ಕರ ಇಲ್ಲಿ ಆಪ್ಷನ್ ಬೇಕು ಅಂತ ಇದು ಮಾಡ್ಕೊಂಡು.
ಹಾಂ, ಬೇಕು. ಇದನ್ನು ಅಮ್ಮನವ್ರನ್ನ ತಕ್ಕೊಂಬಿಟ್ಟು
ಹ್ಞೂ
ಅಮ್ಮನ ತೆಗೆದ್ಮೇಲೆ ನಾವು ಇಲ್ಲಿ ಸ್ಥಾಪನೆ ಆದಮೇಲೆ ನಾವು ಇವನ್ನೆಲ್ಲ ತಕ್ಕಳಕ್ಕೆ ಇದಾಗುತ್ತೆ.
ಓಕೆ, ಎಷ್ಟು ದಿವಸದಲ್ಲಿ ಪ್ಲ್ಯಾನ್ ಇದೆ ಗೋವಿಂದಣ್ಣ?
ಇದು ನಾವು ಶ್ರಾವಣಕ್ಕೆ ಇದನ್ನು ಓಪನ್ ಮಾಡಬೇಕು ಅಂತ ಐತೆ ಸರ್.
ಹ್ಞೂ
ಆದರೆ ನಾವು ಸ್ವಲ್ಪ ಒಬ್ಬಂಟಿಗ, ಹಣದ ಕೊರತೆ ನೋಡಿದಿರಲ್ಲ, ಒಬ್ಬನೇ ಇದಕ್ಕೆಲ್ಲ ಪ್ರಯತ್ನ ಮಾಡಬೇಕು.
ಹ್ಞೂ ಹೌದು.
ಒಬ್ಬ ಎಲ್ಲದಕ್ಕೂ ನಾನೇ ಪರದಾಡ್ಬೇಕು, ಜನದಲ್ಲಿ ಯಾವುದೂ ಇಲ್ಲ.
ಹ್ಞೂ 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 ಅಂದರೆ ಇವಾಗ ನೀವು ಇಲ್ಲಿ ಏನು ಸಣ್ಣ ಪುಟ್ಟ ಈಗ ಪೂಜೆಗಳು ಅದು ಇದು ಮಾಡ್ತೀರಾ, ಅದರಲ್ಲಿ ಬರೋ ಇದರಲ್ಲೇ ಇಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಾ?
ಇಷ್ಟು ಮಟ್ಟಿಗೆ ಮಾಡಬೇಕು. ಮತ್ತು ಸ್ವಲ್ಪ ಭಕ್ತಾದಿಗಳು ಇದಕ್ಕೆ ಕೈ ಜೋಡಿಸ್ಯಾರೆ.
ಹಾಂ, ಜೋಡಿಸಿದ್ದಾರೆ.
ಹಾಂ, ಆದರೂ ಇನ್ನೂ ಸ್ವಲ್ಪ ಜೋಡಿಸ್ಬೇಕು. ನೋಡಿ, ಇದು ಅಮ್ಮ ಅದಾಗಿ ಅದೇ ಹುಟ್ಟಿದ್ದು.
ಹತ್ತಿ ಮರ ಲಾಸ್ಟ್ ನೀವು ಬಂದಾಗ ಚಿಕ್ಕ ಗಿಡ ಇತ್ತಿದು, ನಾನು ಅವಾಗ ನೋಡಿದ್ದೀನಿ, ಸಣ್ಣ ಗಿಡ ಇತ್ತು.
ಹಾಂ, ಇದಕ್ಕೆ ದೀಕ್ಷೆ ಹೋಮನ ಆಯ್ತು. ಇದು ಅದಾಗಿ ಅದೇ ಹುಟ್ಟಿದ್ದು ಔದಂಬರ ಗಿಡ ಅಣ್ಣ.
ಹಾಂ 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 ಹತ್ತಿ ಮರ
ನೋಡಿ. ಹ್ಞೂ, ಅದು ಹಳ್ಳಿ ಮರ ಕಡೆಗೈತೆ.
ಪಕ್ಕದಲ್ಲಿ ಇದೆ ಹತ್ತು ಕಡೆ.
ಹ್ಞೂ, ಇದು ಈ ಮಟ್ಟಕ್ಕೆ ಎಲ್ಲ ಫಿನಿಶಿಂಗ್ ಆಯ್ತಣ್ಣ. ಇನ್ನೇನಾದರೂ ಬಣ್ಣ ಈಗ ಇಲ್ಲಿಂದ ಇಷ್ಟಕ್ಕೆ ಬರುತ್ತಣ್ಣ.
ಹಾಂ ಹ್ಞೂ ಹ್ಞೂ
ಇದನ್ನೇ ಪೂರನ ಇದೇನೈತೆ ಇದಕ್ಕೆ ಜನ ಭಕ್ತಾದಿಗಳಿಗೆ ಒಂದು ವಿಶ್ರಾಮಕ್ಕೆ ಜಾಗ, ಒಂದು ವ್ಯವಸ್ಥೆ ಕುಂತ್ಕೊಂಡು ಹಾಕೋನಿ ಎಲ್ಲನ.
ಹ್ಞೂ ಕುತ್ಕೊಳ್ಳೋಕ್ಕೆ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವೆಲ್ಲ ಶೆಡ್ ತೆಗಿತೀವಲ್ಲ ನಾವು ಒಂದು ಸೈಡ್ ಹೋಗ್ಬಿಡ್ತೀವಿ ಆಚೆ.
ಹ್ಞೂ ಈ ಜಾಗದಲ್ಲಿ ನೀವು ಇರಂಗಿಲ್ಲ.
ಇಲ್ಲ, ಈ ಜಾಗದಲ್ಲಿ ನಾವು ಇರಂಗಿಲ್ಲ ಅಮ್ಮ ಇರೋತ್ತಾಗ. ನಾವು ಒಂದು ಸ್ವಲ್ಪ ಅದಕ್ಕೋಸ್ಕರ ಅಮ್ಮನ ಎತ್ತಕ್ಕೋಸ್ಕರ ಈಗ ಅಮ್ಮನ ಅಲ್ಲೇ ಇದ್ದಿದ್ವಿ, ಜಾಗದಲ್ಲೇ ಇರೋದು ನಾವು.
ಹಾಂ ಹಾಂ ಲಾಸ್ಟ್ ಟೈಮ್ ನಾವು ಬಂದಾಗ ಇಲ್ಲಿ ಒಂದು ಸಣ್ಣದಾಗಿ ಒಂದು ಬೋರ್ವೆಲ್ ಪಾಯಿಂಟ್ ನೀವು ನಮಗೆ ನಮ್ಮ ವೀಕ್ಷಕರಿಗೆ ತೋರ್ಸೋಕ್ಕೋಸ್ಕರ ಮಾಡಿದ್ರಿ.
ಮಾಡಿದ್ವಿ.
ಈಗ ಅಲ್ಲಿ ಬೋರ್ವೆಲ್ಲೇ ಹಾಕಿದ್ದೀರಾ.
ಹಾಂ ಅಣ್ಣ,
ಎಷ್ಟು ಇಂಚ್ ನೀರು ಬರುತ್ತೆ ಗೋವಿಂದಣ್ಣ ಇಲ್ಲಿ?
3 ಇಂಚ ಅಣ್ಣ. ನಾವೇನು ಮಾತಾಡಿದ್ವೋ ನಾವು ಅದೇ ಜಾಗದಿಂದ ಬಂದು ಪಾಯಿಂಟ್ ಮಾಡ್ಕೊಂಡು.
ಹಾಂ ಹೌದು, ಅಲ್ಲಿಂದ ನೀವು ಹಿಂಗೆ ಬಂದ್ರಿ ಅವತ್ತು.
ಹಾಂ,
ಇಲ್ಲೇ ಪಾಯಿಂಟ್ ಕೊಟ್ಟರಿ ನೀವು. ಅವತ್ತು ಮಳೆ ಬೀಳಬೇಕಾದ್ರೆ ಒಂದು ಪಾಯಿಂಟ್ ತೋರಿಸಿ ಮಾತಾಡಿದ್ರಿ.
ಈಗ ಇದೇ ಜಾಗದಲ್ಲಿ ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ದೇವಸ್ಥಾನ ಇತ್ತಿದು,
ಹೌದು. ಹಾಂ, ಇಲ್ಲಿ ಆವಾಗ ದೇವಸ್ಥಾನ, ಹಳೆ ದೇವಸ್ಥಾನ ಇತ್ತು.
ಹಳೆ ದೇವಸ್ಥಾನ ಇತ್ತು.
ಹೌದು.
ನಾವಿಲ್ಲಿ ಲಾರಿ ನಿಂತ್ಕೊಳಕ್ಕೆ ತೊಂದರೆ ಆಗುತ್ತೆ ಅಂತ ಬಿಟ್ಟು ಅದನ್ನು ಕೆಡವಿವು, ಕೆಡವಿದ ಕಲ್ಲುಗಳು ಅಲ್ಲಿದೆ.
ಓ, ಬೋರ್ವೆಲ್ ಪಾಯಿಂಟ್ ಹಾಕೋಕ್ಕೋಸ್ಕರ ಅದು ತೆಗಿಬೇಕಾಗಿ ಬಂತಾ?
ಹಾಂ, ಇದು ನೀರು ಚೆನ್ನಾಗೇ ಬಂತಣ್ಣ.
ಹ್ಞೂ.
ಕರೆಂಟ್ ಇದ್ದರೆ ಆನ್ ಮಾಡ್ಬೋದಾಯ್ತು, ಕರೆಂಟು ಪವರ್ ಸಪ್ಲೈ ಕಮ್ಮಿ.
<laughs> ಇರಲಿ, ಕರೆಂಟ್ ಬಂದಾಗ ಒಂದು ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ.
ಹಾಂ, ಇದನ್ನು ನೀರು ನಾವು ನೀವು ಪಾಯಿಂಟ್ ಮಾಡ್ದಲ್ಲ ಸರ್, 3-4 ಗ್ಯಾಪ್ ಇದ್ದಿದೆ, 4 ಗ್ಯಾಪಲ್ಲಿ ಚೆನ್ನಾಗಿ ನೀರಾಯಿತು.
ಹೌದು. ಹಾಂ, ಎಷ್ಟು ಇಂಚು ನೀರು ಇದು? ಇದು ಎಷ್ಟು ಡೀಪು, ಎಷ್ಟು ಅಡಿ ಒಳಗಡೆ ಹೋಗಿದೆ?
ಇದು ನಾವು ನೀವು ಏನು ಮಾತಾಡಿದ್ವು 650 ಅಡಿ ಹೋಯ್ತು ಇದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಳಗಡೆಗೆ ಇನ್ನೂ ಒಂದು 120 ಅಡಿ, 170 ಅಡಿನ ಸುಮ್ಮನೆ ಫ್ರೀಯಾಗಿ ಓಡಿಸಿದ್ದು ಅಷ್ಟೇ.
ಹ್ಞೂ ಸುಮ್ಮನೆ ಅದು ಡೀಪ್ ಇರಲಿ ಅಂತ.
ಡೀಪ್ ಇರಲಿ ಅಂತಾನೆ.
ಹಾಂ ಹಾಂ
ಬೇಸಿಗೆ ಆದ್ರೂ ನೀರು ಸ್ಟೋರೇಜ್ ಆಗುತ್ತೆ. ಇನ್ನು ಇಲ್ಲಿ ಒಂದ್ಸತಿ ಕ್ಯಾಮ್ರಾ ಬಿಡಿಸ್ತೆ, ಅವ್ನಿಗೆ ಏನಂದ ಕ್ಯಾಮ್ರಾದನು, ಇದಕ್ಕೇನು ಒಳಗಡೆಗೆ ಹೋಗಿ ಇಳಿದು ನೋಡಿ ಪಾಯಿಂಟ್ ಮಾಡಿದ್ರ ಅಂದರು.
ಹಾಂ ಯಾಕೆ?
ಅಷ್ಟು ಗ್ಯಾಪ್ಗಳು ಹಂಗೆ ಕಂಡು ಹಿಡ್ಕೊಂಡು ಗ್ಯಾಪ್ಗಳು ದೊಡ್ಡ ದೊಡ್ಡ ಗ್ಯಾಪ್ ಅಣ್ಣ.
ಹೌದಾ? ಹಾಂ
ಹಾಂ, ಎಲ್ಲ ಏನೈತೆ ಇತ್ಲಿಂದ ಬಂದ್ರೆ ಅದೊಂದು ಗ್ಯಾಪು, ನಿಮ್ಮ ಕಡೆಯಿಂದ ಬಂದರೆ ಗ್ಯಾಪು, ಮತ್ತು ಈ ದಿಕ್ಕೆಲ್ಲ ಬಂದರೆ ಗ್ಯಾಪು, ಮೂರು ಸಖತ್ ದೊಡ್ಡದು.
ಹಾಂ ಹ್ಞೂ ಹ್ಞೂ
ಅದರಲ್ಲೆಲ್ಲ ಒಂದೊಂದು ಇಂಚು ನೀರು, ಮತ್ತು ಫುಲ್ ಎಲ್ಲ ಈ ಥರ ಕೆಂಪು ಕಲ್ಲು.
ಹ್ಞೂ ಕಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಕಲ್ಲಿದೆ, ಕೆಂಪು ಕಲ್ಲಲ್ಲ, ನೀರಿರ್ತದೆ.
ಹಾಂ, ಕೆಂಪು ಕಲ್ಲು. ಹಾಂ, ಈ ಕಲ್ಲಲ್ಲಿ ನೀರು ಜಾಸ್ತಿ. ಹಾಂ, ಇದು ಚೆನ್ನಾಗಿ ಬಂತು, ಒಳ್ಳೆ ಬಂಡೆ ಚೆನ್ನಾಗೈತೆ ನೀರು.
ಹಾಂ ಹಾಂ ಹಾಂ
ಹಾಂ, ಅಷ್ಟು ನಾವು ಕೊನೆಗೆ ಗುರ್ತಿಸಿದ್ದು.
ಹ್ಞೂ ಹ್ಞೂ ಸೊ ಇದು ಈಗ ಹೊಸ್ದಾಗಿ ಹಾಕ್ಕೊಂಡಿದ್ದೀರಿ.
ಮೊದಲು ನಮ್ದು ಹಳೆ ಬೋರ್ ಅಲ್ಲಿದ್ದಿದ್ದು. ಹಾಂ,
ಸೊ ತುಂಬ ಬದಲಾವಣೆ ಆಗೈತೆ. ನಾವು ಇದು ಎರಡನೇ ಸರಿ ಇಲ್ಲಿ ಬಂದಿದ್ದು.
ಹೌನಣ್ಣ.
ಎರಡನೇ ಸರಿ ಬರೋಷ್ಟರಲ್ಲಿ ನಿಮ್ಮ ಕೈಯಲ್ಲಿ ಆಗಿದ್ದ ತಕ್ಕ ಮಟ್ಟಿಗೆ ನೀವು ಬದಲಾಯಿಸಿದ್ದೀರಾ.
ಇದು ಫಸ್ಟು ಇಲ್ಲಿ ಪಾದದ ಹತ್ರ ಒಂದು ವೃಕ್ಷ ಇತ್ತು.
ಹಾಂ ಹಾಂ
ಅದು ಏನೈತೆ ಈಗ ಅದು ಒಡೆದು ಬಂದಿದೆ ನೋಡಿ ಇದು ಅಮ್ಮನ.
ಏನು ವೃಕ್ಷ ಇದು? ತೆಂಗಿನ ಮರ ಅಲ್ಲ?
ಹಾಂ, ಅಲ್ಲಿಂದ ಮೂಲ ಸ್ಥಾನದಿಂದ ಕಡಲೆಕಾಯಿ ಬಂದಿತ್ತು.
ಹಾಂ
ಆ ಕಡಲೆಕಾಯಿನ ನಾವು ತಾಮಂದಿಲ್ಲಿ ಸ್ಥಾಪನೆ ಮಾಡಿದ್ವಲ್ಲ, ಅದೇ ಈಗ ಒಡೆದು ಬೆಳೆದಿರೋದು ಇದು.
ಹಾಂ ಅಂದರೆ ಕಾಯಿ ಇಲ್ಲಿ ಮೊದಲೇ ಹಾಕಿದ್ರಾ ತೆಂಗಿನಕಾಯಿ?
ಇಲ್ಲ ಇಲ್ಲ, ಅಮ್ಮನ ಹತ್ರ ಕಾಯಿ ಪೂಜೆ ಸಾಮಾನು ತಗೊಂಬರ್ತೀವಲ್ಲ, ಆ ಪೂಜೆ ಸಾಮಾನಲ್ಲಿ ಅಮ್ಮನ ಕಡಲೆಕಾಯಿದೇ ಇದು ಬಂದು ಒಡೆದಿರೋದು ಅದರಲ್ಲೇ.
ಹೌದು.
ಅದಾಗೆ ಅದೇ ನಾವು ಪೂಜೆಗೆ ಅಂತ ಅದನ್ನು ಪೂಜೆ ಮಾಡ್ತಾಯಿದ್ದು.
ಹಾಂ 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 ಹಾಂ
ಅದೇ ಆಗಿ ಅದೇ ಇವಾಗ ಪೂಜೆಗೆ ಅದು ಬೆಳ್ಕೊಂಡೈತೆ ಈಗ.
ಕಡಲೆಕಾಯಿ.
ಹಾಂ,
ಹ್ಞೂ ಹ್ಞೂ ಓಕೆ.
ದೇವ್ರ ಹತ್ರ ಮಂತ್ರಿಸಿ ಕೊಡ್ತಾರಣ್ಣ, ಅದು ಶಕ್ತಿ ಇದೆ ನಮ್ಮ ಅಮ್ಮನಂತ್ರ ಒಂದು ಆಶೀರ್ವಾದ ಸಿಕ್ದಂಗೆ ಅಲ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ, ಇದು ಇನ್ನು ನೆಕ್ಸ್ಟ್ ಇಲ್ಲಿ ಗುಡಿ ಬಂದಾಗೂ ಇದು ಇಲ್ಲೇ ಇರ್ತದೆ.
ಈಗ ನಾವು ಇಲ್ಲ, ಅದನ್ನು ಅಮ್ಮನ ಕೇಳ್ಬಿಟ್ಟು ಅದನ್ನು ಒಂದು ಕಡೆ ಬೇರೆ ಕಡೆ ಚೇಂಜ್ ಮಾಡ್ತೀವಿ.
ಹಾಂ ಹಾಂ.
ದೇವ್ರ ಮೂಲೆ ಕಡೆಗೆ ಅದನ್ನು ಶಿಫ್ಟ್ ಮಾಡ್ತೀವಿ.
ಓಕೆ.
ಈ ಇಷ್ಟು ನೋಡೋಣ. ಇದಕ್ಕೆ ಭಕ್ತಾದಿಗಳು ಸಹಕರಿಸಿ ಒಂದು ಸ್ವಲ್ಪ ಇದು ಮಾಡಿದ್ರೆ ಸ್ವಲ್ಪ ಮುಂದಕ್ಕೆ ಶೀಟ್ ಹಾಕ್ಕೊಂಡು ಇದನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಜನಕ್ಕೂ ಒಂದು ಸಮಾಜಕ್ಕೆ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ. ಇನ್ನು ಎಷ್ಟು ಹಣ ಅವಶ್ಯಕತೆ ಇದೆ ಗೋವಿಂದಣ್ಣ ಈ ದೇವಸ್ಥಾನ ಕಂಪ್ಲೀಟ್ ಆಗಬೇಕು ಅಂದರೆ?
ಹಣ ಇನ್ನೂ ಒಂದು 5-6 ಲಕ್ಷ ರೂಪಾಯಿ ಬೇಕು.
5-6 ಲಕ್ಷ ಬೇಕಾಗುತ್ತೆ.
ಮೇಲೆ ಒಂದು ಸ್ವಲ್ಪ ಗೋಪುರ ಬರುತ್ತೆ, ಮೇಲೆ ಮತ್ತು ಒಂದು ಕೈಪಿಡಿಗೆ ಒಂದು ಸ್ವಲ್ಪ 4 ಮೂಲೆಗೂ ದೇವ್ರು ಕುಂತ್ಕೊಳ್ಳೋ ಥರ ಬರುತ್ತೆ.
ಹಾಂ ಹಾಂ. ಓಕೆ. ಹಾಂ
ಹಾಂ, ಆಮೇಲೆ ಇಲ್ಲಿಂದ ಇಷ್ಟು ಗೋಡೆ ಬರುತ್ತೆ.
ಹಾಂ.
ಇಷ್ಟು ಗೋಡೆ ಬಂದ್ಬಿಟ್ಟು ತಿರುಗಿ ಇಲ್ಲಿಂದ ಏನಾಗುತ್ತೆ, ಸ್ವಲ್ಪ ಹಿಂಗೆ ಒಂದು 23 ಅಡಿ ಉದ್ದ ಹೋಗುತ್ತೆ ವರಂಡ್ಲ ಥರ.
ಒಂದು ವರಾಂಡ ಥರ. ಹಾಂ
ಆ ವರಂಡ್ಲ ಥರ ಏನಾಗುತ್ತೆ, ತಿರ್ಗಾ ಮೇಲೆ ಸೀಟು ಕಮಾನ್ ಬರುತ್ತೆ.
ಹಾಂ ಹಾಂ. ಶೀಟು ಅಂದರೆ ಬಂದವ್ರು ಕೂತ್ಕೊಳ್ಳೋಕ್ಕೆ.
ಹಾಂ, ಬಂದವ್ರು ಕುಂತ್ಕೊಂಡು ಹೋಗ್ತಾನೆ.
ಹ್ಞೂ ಹ್ಞೂ
ಮತ್ತು ಇದನ್ನು ಅವತ್ತು ಅದಕ್ಕೆ ಇಷ್ಟು ಕೆಲಸ ಎಲ್ಲ ಮುಗಿದ್ಮೇಲೆ ನಮಗೆ ಗಣ್ಯ ವ್ಯಕ್ತಿಗಳ್ನ ಮತ್ತು ಗುರುಗಳ್ನು ಇವ್ರನ್ನೆಲ್ಲ ಕರೆಸ್ಬಿಟ್ಟು ಒಂದು ಸನ್ಮಾನಕ್ಕೆ ಅವತ್ತು ಒಂದು 3 ಲಕ್ಷ ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ ಹ್ಞೂ. ಫಂಕ್ಷನ್ ಅದೊಂದು ಗ್ರ್ಯಾಂಡಾಗಿ ಮಾಡಬೇಕು.
ಫಂಕ್ಷನ್ ಉದ್ಘಾಟನೆ ಮಾಡ್ಬೇಕು ಅಂದ್ರೆ ಮನೆ ದೇವ್ರುಗಳು ಮತ್ತು ಎಲ್ಲ ದೇವ್ರುಗಳು ಇಲ್ಲಿ ಆಗಮನ ಬರ್ತವೆ ಅವತ್ತು.
ಹಾಂ ಹಾಂ ಹಾಂ. ಹ್ಞೂ
ಆ ದೇವ್ರ ಮುಖಾಂತರ ಇಲ್ಲಿ 3 ದಿನ ಹೋಮ ಇರುತ್ತೆ.
ಹ್ಞೂ ಹ್ಞೂ
ಅದು ದೊಡ್ಡ ಯಾಗ ಹೋಮ ಅಂದರೆ ಒಂದು ದೇಶಕ್ಕಾಗಿರ್ಬೋದು, ಒಂದು ಸಮಾಜಕ್ಕಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದು ಯಾಗ ಅಂದರೆ ಅಣ್ಣ, ಸಣ್ಣ ಪುಟ್ಟ ಮಾಮೂಲಿ ಹೋಮ ಮಾಡ್ತೀವಲ್ಲ ಆ ಥರ ಅಲ್ಲ, ಎಲ್ಲ ಪ್ರತಿಯೊಂದು 108ರಿಂದಲೂ ಹೋಮ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
108ರಿಂದಲೂ ಒಂದು ಈ ಚಂಡಿಕಾ ಹೋಮ ಯಾಗ ಬರುತ್ತೆ.
ಹ್ಞೂ
ಈ ಆ ಥರ ಒಂದು ಯಾಗ ಇದು, ಈ ದೈವಿಗೆ ಸಂಬಂಧಪಟ್ಟದ್ದು.
ಹ್ಞೂ. ಓಕೆ.
ಯಮ್ಗೆ ಆ ಥರ ಯಾಗ ಮಾಡಿಸಿ ಇದನ್ನೊಂದು ಶಕ್ತಿತ್ವಕ್ಕೆ ಒಂದು ನಿಲ್ಲಿಸ್ಬೇಕು ಅಂತ, ಶಕ್ತಿ ದೇವತೆನ ಶಕ್ತಿತ್ವಕ್ಕೆ ನಿಲ್ಲಿಸ್ಬೇಕು ಅಂತ ನಮಗೆ ಒಬ್ಬರು ಮಾರ್ಗದರ್ಶನ ಕೊಟ್ಟರು.
ಹ್ಞೂ. ಓಕೆ. ಈಗ ಇಲ್ಲಿ ಒಳಗಡೆ ಗರ್ಭಗುಡಿನಲ್ಲಿ ಯಾರು ಕೂರೋದು ತಾಯಿ?
ಆ ಮಹಾಲಕ್ಷ್ಮಿ ಸ್ವರೂಪಿಣಿ ಹಟ್ಟಿಲಕ್ಕಮ್ಮರು.
Hatti lakamma ಅವರು.
Hatti lakamma ಮತ್ತು ವಿಘ್ನೇಶ್ವರ ಮತ್ತು ಸ್ವಾಮಿ ಶ್ರೀಮನ್ನಾರಾಯಣ ಇವ್ರನ್ನ ಈಗ ಸ್ಥಾಪನೆ ಆಗ್ತಾ ಇರೋದು ಅಮ್ಮರೊಬ್ಬರೇ.
ಹಾಂ ಹಾಂ. ಅಮ್ಮರೊಬ್ಬರೇ. ಆಮೇಲೆ ನೆಕ್ಸ್ಟು ಮುಂದೆ ನೆಕ್ಸ್ಟು.
ನೆಕ್ಸ್ಟು ಅಲ್ಲಿ ಮರ ಇದೆಯಲ್ಲ, ಅಲ್ಲಿ ಮೊದಲಿಗೆ ಶ್ರೀಮನ್ನಾರಾಯಣ ಅವ್ರನ್ನ ಸ್ಥಾಪನೆ ಮಾಡಬೇಕು ನಾರಾಯಣನ.
ಹಾಂ ಹಾಂ ಹಾಂ. ಹ್ಞೂ
ಈಗ ನಮ್ಮ ಹತ್ರ ನಡೆದಂಗೆ ನಡೆದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ.
ನಡೆದಂಗೆ ಕರೆಂಟ್ ಬಂತು, ಮೋಟ್ರ್ ಆನ್ ಮಾಡು.
ಕರೆಂಟ್ ಬಂತು, ಮೋಟ್ರ್ ಆನ್ ಮಾಡಿ ಒಂದ್ಸರಿ ನೋಡಿಬಿಡೋಣ.
ಹಾಂ
ಸೊ ಈಗ ಇಲ್ಲಿ ಯಾವೆಲ್ಲ ತೊಂದರೆಗಳಿಗೆ ಆಲ್ಮೋಸ್ಟ್ ನೀವು ಇದಕ್ಕೆ ಮೊದಲೇ ನಮ್ಮ ವಿಡಿಯೋಗಳಲ್ಲಿ ಹೇಳಿದ್ದೀರಾ, ಕೆಲವೊಂದು ಸಮಸ್ಯೆಗಳು ಇಲ್ಲಿ ಬಗೆಹರಿಸಿರೋವು, ಅವುಗಳದ್ದು ಪ್ರೂಫ್ ಸಮೇತ ನಮ್ಮ ಮುಂದೆ ತೋರಿಸಿದ್ದೀರಾ.
ಹ್ಞೂ
ಈಗ ಪ್ರೆಸೆಂಟ್ ಇಲ್ಲಿ ಯಾವೆಲ್ಲ ತೊಂದರೆಗಳು ಬಗೆಹರಿಸ್ತಾ ಇದ್ದೀರಾ ಗೋವಿಂದಣ್ಣ?
ಸರ್, ಕಿಡ್ನಿ ಫೇಲ್ಯೂರ್ ಆಗಿ ಡಾಕ್ಟ್ರು ಉಳಿಯಲ್ಲ ಅಂದವು ಎರಡು ಕಡೆ ಕಿಡ್ನಿ ಫೇಲ್ಯೂರ್ ಆಗಿದ್ದು, ಉಳಿಯಲ್ಲ ವಾರ ಇರ್ಬೋದು ಅಂತ ಅಂದರು.
ಹ್ಞೂ ಹ್ಞೂ. ಹಾಂ
ಇದೇ ನಮ್ಮ ಮಣ್ಣ ಪೂಜಾರಿ ಜಯಣ್ಣನವರ ಅಳಿಯ ಅಂತ ಹೇಳಿ ಆ ಪೇಷೆಂಟ್ನ ತಿರ್ಗಾ ಇಲ್ಲಿ ಓಮ್ ತಾಯಿ ಅಂತ ಒಂದು ಇತ್ತು, ಅವರು ಇಲ್ಲಿ ಸಂಪರ್ಕ ಮಾಡಿಕೊಟ್ರು.
ಹಾಂ. ಹ್ಞೂ ಹ್ಞೂ
ಅದನ್ನು ನಾವು ಮನೆಗೆ ಹೋಗ್ಬಿಟ್ಟು ತಿರ್ಗಾ ಅವರು ಇಲ್ಲಿ ಬಂದರು, ಪೂಜೆ ಮಾಡಿಸ್ಕೊಂಡ್ರು.
ಹ್ಞೂ
ತಿರ್ಗಾ ಇಲ್ಲಿ ಅಮ್ಮನವರು ನನಗಿರಲಿ ಅಂತೇಳಿ ಅದನ್ನು ಒಂದು ನಮಗೆ ಕುರು ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಆ ಕುರು ಕೊಟ್ಟಂಥ ಕಾಲದಲ್ಲಿ ನಾವೇನು ಮಾಡೋದು, ಅಜ್ಜಿ ಅಲ್ಲಿ ಮನೆ ಹತ್ರ ಹೋಗಿ ಒಂದು ಸ್ವಲ್ಪ ಅವ್ರಿಗೆ ಏನು ಮಾಡೋಕೆ ಅದನ್ನು ಸ್ಟಡಿ ಮಾಡಿವು.
ಹ್ಞೂ ಹ್ಞೂ
ಅವರು ಇವಾಗ ಕಟ್ಟುನಿಟ್ಟಾಗೆ ಅಚ್ಚುಕಟ್ಟಾಗಿ ಓಡಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ವಾರ 15 ದಿನ ಒಂದು ತಿಂಗಳು ಟೈಮ್ ಕೊಟ್ಟಿದ್ರು.
ಹ್ಞೂ
ನಾವು ಇವತ್ತು ವರ್ಷ ಆಗೋಯ್ತು.
ಹಾಂ
2 ಕಿಡ್ನಿ ಫೇಲರ್ ಆಗಿ ಇವತ್ತು ಮನುಷ್ಯ ಜೀವಂತವಾಗಿದ್ದಾನೆ ಅಂದರೆ ವರ್ಷ.
ಹೌದು.
ಹಾಂ, ಇವತ್ತು ಆರೋಗ್ಯದಲ್ಲಿ ಆ್ಯಕ್ಟಿವೇಟಲ್ಲಿ ಹೋಗಿ ನಾನು.
ಓಕೆ.
ಆ ಥರ ಒಂದು ಆ ಸಮಸ್ಯೆ ಒಂದು ಆಯ್ತಣ್ಣ.
ಹಾಂ
ಆಮೇಲೆ ಮಿಸ್ಸಿಂಗ್ ಕೇಸ್ಗಳು ಈ 3 ದಿನ ಓಡಾಗಿದ್ದಾರೆ, ನಮಗೆಲ್ಲೂ ಸಿಕ್ಕಲಿಲ್ಲ, ಪತ್ತೆ ಆಗಿಲ್ಲ ಅಂತಾನ.
ಹ್ಞೂ ಹ್ಞೂ
ತಿರ್ಗಿ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಕಂಪ್ಲೇಂಟ್ ಬೇಡ ಏನೋ ಬೇಡ ಅಂತ ಹೇಳ್ಬಿಟ್ಟು ತಿರ್ಗಾ ವಾಪಸ್ ಕರ್ಸ್ಕೊಂಬಂದಂಥವು.
ಹ್ಞೂ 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 ಅಂದರೆ ಮಿಸ್ಸಿಂಗ್ ಅಂದರೆ ಈಗೇನು ಲವ್ ಕೇಸ್ಗಳ ಯಾವ ಥರ ಮನೆ ಬಿಟ್ಟು ಹೋಗಿರವ?
ಹಾಂ, ವಾಪಸ್ ಹಣ ಲವ್ ಕೇಸು ಆ ಥರ ಆಗಿರೋವನೇ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾನು ಸ್ಟೇಷನಲ್ಲಿ ಅವ್ರಿ.
ಹಾಂ ಹಾಂ ಸೊ ಅವು ವಾಪಸ್ ಬಂದಿದ್ದಾರೆ.
ಹಾಂ, ಬಂದಿದ್ದಾರಣ್ಣ, ಕರ್ಸ್ಕೊಂಡೈತೆ ಅಮ್ಮ ಹೇಳಿ ಟೈಮ್ಗೆ.
ಹಾಂ ಹಾಂ ಎಲ್ಲಿದ್ದಾರೆ ಅಂತ ನೀವು ಪತ್ತೆ ಮಾಡಿ ಹೇಳಿದ್ರಾ?
ಹಾಂ, ಪತ್ತೆ ಮಾಡಿ ಇಂಥ ತಗಲೇ ಅವ್ರೆ, ಇಂಥ ಜಾಗದಾಗಿದ್ದಾರೆ ಹೋಗಿ ಅಂತ ಪಟ್ಟನಾಗ ಹೇಳಿದಾಗ ಅವ್ರು ಹೋಗಿ ಪಟ್ಟನಾಗ ಹಿಡ್ಕೊಂಬಂದರು.
ಹಾಂ ಹಾಂ
ನೋಡೋಣ, ಇಷ್ಟು ಕ್ಲಿಯರೆನ್ಸ್ ನೀರು ಬರುತ್ತೆ.
ಹ್ಞೂ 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 ಹ್ಞೂ
ನಾವು ನೀವು ಮಾಡಿದ್ದು ಮೋಟ್ರ್ ಕೆಪಾಸಿಟಿ ಕಮ್ಮಿ.
ಹಾಂ
ನಾ 21 ಲೆಂತ್ ಬಿಟ್ಟಿದ್ದೀನಿ, 420 ಅಡಿ.
ಹಾಂ ಓಕೆ.
ಅದು 7.5 HP 10 HP pump.
ಹಾಂ ಹಾಂ ಹಾಂ
ಇದಕ್ಕೆ 10 16 10 HP motor, 16 stage pump ಬೇಕು.
ಹ್ಞೂ ಹ್ಞೂ
ಆದರೆ ನಾನು ಏನೈತಿ 7.5 HPಗೆ ಅಷ್ಟು ನೀರು ಹೊಡಿತಾ ಇದ್ದೀನಿ.
7.5 HPನ ಇದು?
7.5 HP ಅಣ್ಣ.
ಓಕೆ.
ಹಾಂ, ನಮ್ಮ
ಈಗ ಇದು ಹತ್ತತ್ರ 2 ಇಂಚ್ ನೀರಿಲ್ಲ ಇದು ಬರ್ತಾರೋದು.
3 ಇಂಚ್ ನೀರು ಬರ್ತೈತೆ ಅಣ್ಣ. ಅದು
ಹಾಂ, ಅಂದರೆ ಇನ್ನೂ ಸ್ವಲ್ಪ ಪವರ್ ಇರೋ ಇದಾಕಿದ್ರೆ
ಮೋಟ್ರ್ ಪಂಪ್ ಕೆಪಾಸಿಟಿ ಚೆನ್ನಾಗಿ ಇನ್ನೂ ಫೋರ್ಸ ಬರುತ್ತೆ,
ಅವಾಗ ಇನ್ನೂ ಸ್ವಲ್ಪ ಜೋರಾಗಿ ನೀರು ಬರುತ್ತೆ.
ಜೋರಾಗುತ್ತೆ. ನಮಗಿನ್ನೇನ ಈ 1.5 ಎಕರೆಗೆ ಸಾಕು ಕ್ಲಿಯರೆನ್ಸಾಗಿ ನಮಗೆ ಎಲ್ಲ ದೇವಸ್ಥಾನಕ್ಕೂ ನಮಗೆ ಎಲ್ಲದಕ್ಕೂ ಆಗುತ್ತೆ.
ಹಾಂ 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 ಓಕೆ. ಮತ್ತೀಗ
ಅದು ಬೇಸಿಗೆಗೆ ನಿಂತೋಯ್ತಲ್ಲ, ಅದಕ್ಕೋಸ್ಕರ ಇದು ಬೇಸಿಗೆ ಪಾಯಿಂಟ್ ಹೊಡ್ಕೊಂಡಿದ್ದು.
ಹಾಂ ಈಗ ಬೇಸಿಗೆನಲ್ಲಿ ಹೊಡೆದಿರೋದು.
ಬೇಸಿಗೆನಲ್ಲಿ ಹೊಡೆದಿರೋದು.
ಓಕೆ ಓಕೆ
ನಾವು ನೀವು ಪಾಯಿಂಟ್ ಮಾಡಿ ಹೋಗಿದ್ದ ತಿರ್ಗಿ ಅವತ್ತು ಅದೇ ಗುರ್ತಿಕೊಂಡು ಅದನ್ನೇ ಪಾಯಿಂಟ್ಗೆ ಹೊಡೆದಿದ್ದು.
ಹೌದು. ಹಾಂ,
ಅರವಿಂದ ಅಣ್ಣವ್ರ ನೆನಪಿಗೋಸ್ಕರ ಇರಲಿ ಅಂತ ಹೇಳ್ಬಿಟ್ಟು ಇದು ಒಂದು ಶಿಲೆಶಾಸನ ಉಳ್ಕೊಂಡ್ಬಿಡ್ತಿದ್ದು.
ಒಳ್ಳೇದಾಯ್ತು. ಈಗ ಪಕ್ಕದಲ್ಲೇ ದೇವಸ್ಥಾನ ಪಕ್ಕದಲ್ಲೇ ನೀರು ಬಂತಲ್ಲ, ಒಳ್ಳೇದೇ ಆಯ್ತು.
ಹಾಂ
ಸೊ ಈಗ ಮತ್ತಿನ್ನ ಬೇರೆ ಯಾವೆಲ್ಲ ಸಮಸ್ಯೆಗಳು ಇಲ್ಲಿ ಬಗೆಹರಿತಾ ಇದ್ದಾವೆ?
ಅಣ್ಣ, ಆರೋಗ್ಯದಲ್ಲಿ ಏರುಪೇರು, ಆಮೇಲೆ ಇದು ಜಾಸ್ತಿ ಸತಿಪತಿ ಒಳಗೆ ಮನಸ್ಸು ಕಿತಾಪತಿ ಜಾಸ್ತಿ.
ಹಾಂ ಹ್ಞೂ ಹ್ಞೂ
ಈಗ ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನಪ್ಪ ಅಂದರೆ ಮನಸ್ಸಿಗೆ ಈಗ ಒಬ್ಬರು ಗಂಡನ ಮಾತಿಗೆ ಸಮಾಧಾನ ಇರಲ್ಲ, ಹೆಂಡ್ರ ಮಾತಿಗೆ ಒಂದು ಸಮಾಧಾನ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾನು ಉಳಿಯಲ್ಲ ಉಳಿಯಲ್ಲ, ನಾನು ಸಾಯ್ತೀನಿ ಸಾಯ್ತೀನಿ ಅನ್ನೋದು.
ಹ್ಞೂ
ಇದೇ ಬೆಳಗಾವಿಲಿ ಅವರು ತಿರ್ಗಾ ಇಲ್ಲಿಗೆ ಬಂದರು ಕರ್ಕೊಂಡು, ತಿರ್ಗ ಅಮ್ಮನ ಹತ್ರ ಬಂದ ಮೇಲೆ ಈಗ ಅವ್ರ ಮಕ್ಕಳಿಗೆ ತಾಯಿಯಾಗಿ ಹೆಚ್ಚಿಡ ಕಾಪಾಡ್ಕೊಂಡವ್ರು.
ಹ್ಞೂ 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 ಹ್ಞೂ
ಈಗ ಅಷ್ಟು ಅವ್ರಿಗೇನಾಗುತ್ತೆ, ಮಾಮೂಲಿ ನಾರ್ಮಲ್ ಆಗಿದೆ ಏನೂ ಇಲ್ಲ.
ಹ್ಞೂ
ಅವರು ದೇಹದಲ್ಲಿ ಏನೋ ಬಂದಾಗ ಏನಾಗುತ್ತೆ ಅಂದರೆ, ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದರೆ ನಾನು ಸಾಯ್ತೀನಿ ನಾನು ಸಾಯ್ತೀನಿ, ಮನೆಗೆ ಒಂದು 3 ಜನ ಹುಡುಕ್ಬೇಕು.
ಹ್ಞೂ
ಅವ್ರನ್ನ ಹಂಗಂತ ಕೆಲಸ ಕಾರ್ಯ ಬಿಟ್ಟು ಅವ್ರನ್ನೇ ಕಾಪಾಡೋಕ್ಕಾಗ ಕಾಯ್ಕೊಂಡು ಕುಂತ್ಕೊಳಕ್ಕಾಗಲ್ಲ.
ಆಗೋದು ಆಗಲ್ಲ.
ಅದಕ್ಕೇನಾಯಿತು, ಅವರು ಒಂದು ಸತಿ ಯಾರೋ ಗುರುತು ಪರಿಚಯ ಕೇಳ್ಕೊಂಡು ನಮ್ಮ ಹತ್ರ ಬಂದರು.
ಹ್ಞೂ
ಬಂದಾಗ ಆ ಫ್ಯಾಮಿಲಿ ಸರಿ ಮಾಡಿಕೊಟ್ಟು ಆಗ ಹಂಗೆ ಆ ಥರ ಒಂದು ಒಂದು ದೇಹಕ್ಕೆ ಹೋಗಿ ಇನ್ನೊಂದು ದೇಹ ಕನ್ವರ್ಟ್ ಆದಾಗ ಈ ಸಮಸ್ಯೆನೂ ಆಗುತ್ತಣ್ಣ.
ಹ್ಞೂ ಹ್ಞೂ ಹ್ಞೂ
ಈ ಆವಾಗೇನಾಗುತ್ತೆ, ಅವ್ರಿಗೇನು ಗೊತ್ತಾಗಲ್ಲ, ಓ ಇವಳಿಗೇನೋ ಆಯಿತು, ಯಾಕೆ ಈ ಥರ ಹಿಂಗೆ ಆಡ್ತಾವಳೆ ಅನ್ನೋ ಲೆಕ್ಕಾಚಾರಕ್ಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ದೇಹದಲ್ಲಿ ಆಗ್ತಾ ಇರೋ ವರ್ತನೆನೇ ಬೇರೆ ಆಗುತ್ತೆ. ಆ ವರ್ತನೆ ಗಮನಿಸಿ ಅದನ್ನು ನಾವು ತಾಯಿ ನಮಗೇನು ಆಜ್ಞೆ ಕೊಡ್ತಾರೋ, ನಮಗೇನು ಜ್ಞಾನ ಕೊಡ್ತಾರೋ ಅದರಲ್ಲಿ ನಾವು ಅವ್ರನ್ನ ಸರಿ ಮಾಡಿದಾಗ ಈ ಕುಟುಂಬ ಚೆನ್ನಾಗೈತೆ, ಮಕ್ಕಳು ಚೆನ್ನಾಗಿದ್ದಾರೆ.
ಹ್ಞೂ ಸೂಪರ್. ಓಕೆ, ಒಳ್ಳೇದಾಯಿತು.
ಅವ್ರು ಇವತ್ತು ಬರ್ಬೇಕಾಯ್ತು, ಬಂದಿಲ್ಲ ಪಾಪ.
ಇರಲಿ ನಾನು ಈಗ ಆಲ್ಮೋಸ್ಟು ಈ ದೇವಸ್ಥಾನದ ಕೆಲಸ ಮೇಯ್ನ್ ನಾನು ನಮ್ಮ ವೀಕ್ಷಕರಿಗೆ ಇದು ತೋರಿಸ್ಬೇಕು ಅಂತ ವಿಡಿಯೋ ಮಾಡಿದ್ದು. ಯಾರಾದರೂ ನಮ್ಮ ವೀಕ್ಷಕರಲ್ಲಿ ಈಗೇನು ತಾಯಿದು ಆಶೀರ್ವಾದ ಪಡೆದವರಾಗ್ಬೋದು, ಇಲ್ಲ ತಾಯಿ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇರೋರಾಗ್ಬೋದು, ಸಣ್ಣ ಪುಟ್ಟ ನಿಮಗೆ ಏನಾದರೂ ಸಣ್ಣ ಪುಟ್ಟ ಸಹಾಯ ಮಾಡಿದ್ರೆ ಅಟ್ಲೀಸ್ಟ್ ಈ ದೇವಸ್ಥಾನಕ್ಕೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ.
ಹಣ ಎಲ್ಪ್ ಆಗಲಿ ಅನ್ನೋದು ಒಂದು ನನ್ನ ಸಮಾಜ ಸೇವೆ.
ಸೊ ಹಾಗಾಗಿ ವಿಡಿಯೋ. ಹಾಂ, ನಿಮ್ಮದು ಒಂದು ಸೇವೆ ಐತೆ, ಮಾಡ್ತಾ ಇದ್ದೀರಾ, ಅದು ಇನ್ನೂ ಒಂದು ಸ್ವಲ್ಪ ದೊಡ್ಡದಾಗಿ ಬೆಳೀಲಿ.
ನಾನು ಅಳಿದು ಹೋದ್ರೂ ಇದು ಸ್ಥಿರವಾಗಿರಲಿ, ಬಂದಂಥ ಕಷ್ಟ ಅಂದ 10 ಜನಕ್ಕೆ ಒಂದು ಸ್ಥಿರವಾಗಿ ನಿಲ್ಲಿ ಅಂತ.
ಹ್ಞೂ ಹೌದು
ನಾವೇ ಹೋದ್ರಂತ ಅಲ್ಲಿಗೆ ಅಲ್ಲಿ ಸ್ಟಾಪ್ ಆಗಬಾರ್ದು.
ಹೌದು ಹೌದು.
10 ಜನ ಕಷ್ಟ ಅಂತ ಬಂದು ಇಲ್ಲಿ ಕುಂತ್ಕೊಂಡು ತಾಯಿಯ ದರ್ಶನ ಪಡೆದು ಹೋದ್ರೆ ಅವ್ರ ಕಷ್ಟ ನಿವಾರಣೆ ಆಗ್ಬೇಕು.
ಹ್ಞೂ
ಅದಕ್ಕೋಸ್ಕರ ಇದನ್ನು ಒಂದು ಸ್ಥಾಪನೆ ಮಾಡಿದ್ದು.
ಸೊ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಅದು ಜಯ ಆಗಲಿ, ಸಕ್ಸಸ್ ಆಗಲಿ.
ಹಾಂ,
ಅದಕ್ಕೆ ಸಮಾಜ, ನಮ್ಮ ಜನ, ನಮ್ಮ ವೀಕ್ಷಕರಲ್ಲಿ ಹೆಲ್ಪ್ ಮಾಡಬೇಕು ನಿಮಗೆ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ನಿಮ್ಮ ಜೊತೆ ನಾನು ಮಾತಾಡ್ತೀನಿ ಗೋವಿಂದ. ನಮಸ್ಕಾರ.
ನಮಸ್ತೆ ಅಣ್ಣ.